Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
11ನೇ ಅಂತಾರಾಷ್ಟ್ರೀಯ ಯೋಗ ಕಾರ್ಯಕ್ರಮ ನಾಳೆ ಜೂನ್ 21ರಂದು ಇದೆ. ಇದರ ಪೂರ್ವಭಾವಿಯಾಗಿ ಈ ದಿನ ನಾವು ಪಬ್ಲಿಕ್ಸಿಗೆ ಅವೇರ್ನೆಸ್ ಕೊಡ್ಲಿಕ್ಕಾಗಿ ಈ ಒಂದು ಜಾಥಾ ಇಟ್ಕೊಂಡಿದ್ದೀವಿ. ಒಂದು ಭೂಮಿ ಒಂದು ಆರೋಗ್ಯಕ್ಕೆ ಯೋಗ ಎಂದು ಘೋಷವಾಕ್ಯದೊಂದಿಗೆ ನಾವು ಜಾಥಾವನ್ನು ಮಾಡುತ್ತಿದ್ದೇವೆ.
ಹೇಳ್ರಿ ಜಾಥಾ ಉದ್ದೇಶ
ಜಾಥಾದ ಉದ್ದೇಶ ಪಬ್ಲಿಕ್ಸಿಗೆ ಯಾವುದೇ ಒಂದು ಖರ್ಚಿಲ್ಲದೆ ಯೋಗವನ್ನು ಮಾಡಿ ರೋಗ ಮುಕ್ತಿಯಾಗಲು ಯೋಗವನ್ನು ಅವೇರ್ನೆಸ್ ಕೊಡಲು ಮಾಡ್ತಾ ಇದ್ದೀವಿ.
ನಾಳೆ 21 11ನೇ ಯೋಗ ದಿನಾಚರಣೆ ಇದೆ. ಅದರ ಅಂಗವಾಗಿ ಇಂದು ಬೈಕ್ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಇದು ಒಂದು Ballari ನಾಗರಿಕರಿಗೆ ಜಾಗೃತಿ ಮೂಡಿಸಲಿಕ್ಕೆ ಈ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಆಯುಷ್ ಮತ್ತು ಪತಂಜಲಿ ಎಲ್ಲ ಸಂಸ್ಥೆಗಳು ಇದರಲ್ಲಿ ಒಗ್ಗೂಡಿಸಿ ನಾಳೆ ಲಾ ಕಾಲೇಜ್ ಮೈದಾನದಲ್ಲಿ ಸುಮಾರು 3000 ಜನರೊಂದಿಗೆ ಈ ಯೋಗಾಭ್ಯಾಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬಂದಿರತಕ್ಕಂಥ ಎಲ್ಲ ಅವತ್ತು ಉಪಹಾರ ವ್ಯವಸ್ಥೆನೂ ಇರುತ್ತೆ. ಜೊತೆಗೆ ನಮ್ಮ ಟೀ ಶರ್ಟ್ ಅನ್ನು ಕೊಡ್ತಾ ಇದ್ದಾರೆ. ಆದಷ್ಟು ಬೇಗನೆ ನಾಳೆ 5:45ಕ್ಕೆ Ballari ನಾಗರಿಕರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ಎಲ್ಲರೂ ಬಂದ್ಬಿಟ್ಟು ನಾಳೆ ನಮ್ಮ ರಾಷ್ಟ್ರೀಯ ಹಬ್ಬ ಇದು, 170 ರಾಷ್ಟ್ರಗಳಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು, ಜೊತೆಗೆ ನಿಮ್ಮ ಆರೋಗ್ಯವನ್ನು ಕಾಪಾಡಬೇಕಂತ ಮನವಿ ಮಾಡ್ಕೊಡ್ತೀನಿ. ಯೋಗ ಉಚಿತ, ಆರೋಗ್ಯ ಖಚಿತ, ಯೋಗ ಯುಕ್ತ ರೋಗ ಮುಕ್ತ ಅಂತೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.